ಹಲೋ, ನಮಸ್ತೆ ಎಲ್ರಿಗೂ. ಫೇಶಿಯಲ್ ಮಾಡ್ಕೊಂಡ್ರೇ ಮುಖ ಬೆಳ್ಳಗಾಗೋದು ಅಥವಾ ವೈಟ್ನಿಂಗ್ ಕ್ರೀಮ್ಗಳನ್ನು ಹಚ್ಚಿದ್ರೇ ಮುಖ ಬೆಳ್ಳಗಾಗೋದು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ನಿಮ್ಗೆ ಇವತ್ತೊಂದು ಸೀಕ್ರೆಟನ್ನು ಹೇಳ್ತೇನೆ. ಮ್ಯಾಜಿಕಲ್ ಅನ್ನುವಂಥ ಜ್ಯೂಸ್ ಇದೆ. ಸ್ಕಿನ್ನಿಗೆ ಅದ್ಭುತವಾಗಿರುವಂಥ ಕಾ ಅದ್ಭುತವಾಗಿರುವಂಥ ಕಾಂತಿಯನ್ನು ಕೊಡುವಂಥ ಜ್ಯೂಸ್ ಇದು. ಈ ಜ್ಯೂಸನ್ನು ನೀವು ವಾರಕ್ಕೊಂದು ಮೂರ್ನಾಲ್ಕು ಸರಿ ಕುಡಿತಾ ಇದ್ರೂ ಕೂಡ ಪರ್ಮನೆಂಟಾಗಿ, ಶಾಶ್ವತವಾಗಿ, ನ್ಯಾಚುರಲ್ ಆಗಿ ಆ ಗ್ಲೋ ನಿಮಗೆ ಸಿಗುತ್ತೆ. ಅದನ್ನ ಯಾವ ಥರ ಮಾಡ್ಕೊಳ್ಳೋದು? ತುಂಬಾ ಸಿಂಪಲ್. ಒಂದು ಕ್ಯಾರೆಟ್, ಒಂದು ತುಂಡು ಬೀಟ್ರೂಟ್, ಒಂದು ನೆಲ್ಲಿಕಾಯಿ ಮತ್ತೊಂದು ಸ್ವಲ್ಪ ಲಿಂಬೆ ರಸ ನಮಗೆ ಬೇಕಾಗಿರೋದು. ಎಲ್ಲದನ್ನು ಕ್ಲೀನಾಗಿ ತೊಳ್ಕೊಂಡು ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕೋಬೇಕು. ಎಷ್ಟು ಬೇಕಷ್ಟು ನೀರನ್ನು ಹಾಕೋಬೇಕು. ಲಿಂಬೆ ರಸ ಕಾಲು ಸಾಕು. ಹಿಂಡ್ಕೊಂಡು ಜ್ಯೂಸನ್ನು ಮಾಡಿ ಫಿಲ್ಟರ್ ಮಾಡಿನೂ ಕುಡಿಬೋದು, ಹಾಗೇನೆ ಕುಡಿ ಹಾಗೇನೂ ಬೇಕಾದರೂ ಕುಡಿಬೋದು. ಈ ಜ್ಯೂಸನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿದು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ವಾಕ್ ಹೋದ್ರಿ ಅಂತಂದರೆ ಯಾವ ಮೇಕಪ್ ಇಲ್ಲದೆ ಕೂಡ, ಯಾವ ಮೇಕಓವರ್ ಇಲ್ಲದೆ ಕೂಡ, ಯಾವ ಸೆರಮ್, ವೈಟ್ನಿಂಗ್ ಕ್ರೀಮ್ ಇಲ್ಲದೆ ಕೂಡ ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ ಪರ್ಮನೆಂಟ್ ಆಗಿ ಗ್ಲೋ ಆಗೋ ಥರ ಮಾಡ್ಬೋದು. ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರುವಂಥದ್ದು. ತುಂಬ ಬ್ಯೂಟಿ ಥೆರಪಿಸ್ಟ್ಗಳು ಇದನ್ನ ಸಜೆಸ್ಟ್ ಮಾಡ್ತಾರೆ ಕೂಡ. ಬೇಕಾದರೆ ನೀವು ಸರ್ಚ್ ಮಾಡಿ ನೋಡ್ಬೋದು. ಬೀಟ್ರೂಟ್, ಕ್ಯಾರೆಟ್, ನೆಲ್ಲಿಕಾಯಿ ಮತ್ತು ಲಿಂಬೆ ರಸದ ಜ್ಯೂಸು ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದ್ರಲ್ಲಿ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.